ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಫೆಬ್ರವರಿ 7. ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ mysuru ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ mysuru, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ ಹಾಗೂ KARNATAKA ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗಗಳ ಕ್ರೀಡಾಕೂಟ ಹಾಗೂ ನರೇಗಾ ದಿನಾಚರಣೆ 2024 ಕಾರ್ಯಕ್ರಮ ನಗರದ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ನಡೆಯಿತು.
ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಜಿಲ್ಲಾ ಪಂಚಾಯತ್ ಸಿಬ್ಬಂದಿ ವರ್ಗದವರಿಗೆ, ಅಧಿಕಾರಿಗಳಿಗೆ ಇವತ್ತು ಮತ್ತು ನಾಳೆ 2 ದಿನ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ. ಇಲ್ಲಿ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಿ ಅವರಿಗೆ ಒಂದು ರೀತಿಯಲ್ಲಿ ಸ್ಪರ್ಧಾ ಮನೋಭಾವವನ್ನು ಬರೆಸಲಿಕ್ಕೆ ಮತ್ತು ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದೇ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿದೆ. ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯಲ್ಲಿರುವಂತಹ ವಿವಿಧ ಪ್ರತಿಭೆಗಳನ್ನು ಇಲ್ಲಿ ಪ್ರದರ್ಶಿಸುವ ಮೂಲಕ ಅವರು ಇಲ್ಲಿ ಒಟ್ಟಾಗಿ ಸೇರ್ಲಿ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ತದನಂತರ ನಮ್ಮದು ನರೇಗಾ ಹಬ್ಬ ಅಂತ ಹೇಳಿ ನಾವು ಪ್ರತಿ ವರ್ಷನೂ ಕೂಡ ಮಾಡ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆನಲ್ಲಿ ಹೆಚ್ಚಿನ ಮಾನವ ದಿನಗಳನ್ನ ಸೃಜಿಸಿರುವಂತಹ ಪಂಚಾಯಿತಿಗಳಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ಇವತ್ತಿನ ದಿನ ಅವರು ಪ್ರೋತ್ಸಾಹಿಸುವ ಸಲುವಾಗಿ ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಅಂತ ಹೇಳಿ ಅವ್ರಿಗೆಲ್ರಿಗೂ ಕೂಡ ಒಂದು ಸರ್ಟಿಫಿಕೇಟ್ ಅನ್ನು ನೀಡುವುದರ ಮೂಲಕ ಅವರಿಗೆ ಉತ್ಸಾಹ ತುಂಬಿ ನಾವು ಮುಂದಿನ ದಿನಗಳಲ್ಲಿ ಸಾಧನೆಯನ್ನು ಸಾಧಿಸಲಿ ಅಂತ ಹೇಳಿ ಶುಭ ಹಾರೈಸಿ ನಾವು ಕಳಿಸ್ಕೊಟ್ಟೆವು.
mysuru ಜಿಲ್ಲೆನಲ್ಲಿ ಈ ದಿನ ನರೇಗಾ ಹಬ್ಬ ಅಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ನರೇಗಾ ಹಬ್ಬ ಕಾರ್ಯಕ್ರಮ ಅಂದರೆ ಎಲ್ಲ ಇಲಾಖೆ ಎಲ್ಲಿನಲ್ಲೂ ನರೇಗಾ ಯೋಜನೆಯಲ್ಲಿ ಮಾಡಿರೋಂಥ ಒಂದು ಸಾಧನೆಯನ್ನು ಗುರುತಿಸಿಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಅವರನ್ನು ಗುರುತಿಸಿದಿರತಕ್ಕಂಥ ಸನ್ಮಾನ, ಒಂದು ಪ್ರಶಸ್ತಿಯ ಸನ್ಮಾನ ಒಂದು ಇಟ್ಕೊಂಡಿದ್ದು ಸರಿಯಷ್ಟೇ. ಅದಲ್ಲದೆ ಪ್ರತಿಯೊಂದು ಇಲಾಖೆಯಲ್ಲಿ ರೈತರು, ಇಂಡಿವಿಜುವಲ್ ರೈತರು ಏನಿದ್ದಾರೆ ಅವರು ಮಾಡಿರುವಂಥ ಒಂದು ಕಾರ್ಯಕ್ರಮದಲ್ಲಿ, ಈ ನರೇಗಾ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಮಾನವ ದಿನಗಳನ್ನು ಸೃಷ್ಟಿಸಿ ಕೃಷಿನಲ್ಲಿ, ರೇಷ್ಮೆ ಕೃಷಿ ಆಗಲಿ, ಅಗ್ರಿಕಲ್ಚರ್ ಆಗಲಿ, ಸಿರಿಕಲ್ಚರ್ ಆಗಲಿ, ಯಾವುದೇ ಆಗಲಿ, ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ಒಂದು ಕಾಮಗಾರಿನಲ್ಲಿ ಒಂದು ಮಾಡಿರೋ ಒಂದು ಸಾಧನೆ ಏನಿದೆ ಆ ತಕ್ಕಾಗಿ ಗುರುತಿಸಿ ಅವರಿಗೆ ಒಂದು ಬಹುಮಾನ ವಿತರಣೆ, ಪ್ರಶಸ್ತಿ ವಿತರಣೆ ಆಗಿದೆ. ಹಾಗಾಗಿ ಈ ದಿನ ನಮ್ಮ ರೇಷ್ಮೆ ಇಲಾಖೆ ವತಿಯಿಂದ ನಮಗೆ ಖುಷಿಯಾಗಿದೆ ಈ ಒಂದು ಕಾರ್ಯಕ್ರಮದಲ್ಲಿ.
ಯಾವ ವಿಧಿ ಕೊಟ್ಟಿದ್ದಾರೆ ಸರ್ ಅದು?
ರೇಷ್ಮೆ ಇಲಾಖೆಯಲ್ಲಿ ತೋಟಗಾರಿಕೆ, ಇದು ಹಿಪ್ಪನೇಳೆ ನಾಟಿ, ಈ ಹಿಪ್ಪನೇಳೆ ನಾಟಿ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಮಾನವ ದಿನಗಳು ಸೃಷ್ಟಿಯಾಗಿದೆ. ಮತ್ತು ಈಗ ರೇಷ್ಮೆ ಕೃಷಿನಲ್ಲಿ ತುಂಬ ಚೆನ್ನಾಗಿ ಬೆಳೆ ಮಾಡ್ತಾ ಇದ್ದಾರೆ. ಮತ್ತು ಈಗ ನಮಗೆ ಪ್ರತಿಯೊಂದು ಕೆಜಿಗೂ ಹೈಯೆಸ್ಟು ರೇಟ್ ಸಿಗ್ತಾ ಇದೆ ರೇಷ್ಮೆನಲ್ಲಿ. ಈ 700ರಿಂದ 800 ರೂಪಾಯಿ ತನಕ ರೇಟ್ ಹೋಗಿದೆ ರೇಷ್ಮೆನಲ್ಲಿ. ಮತ್ತು ಒಂದು ಎಕರೆನಲ್ಲಿ 200 ಮೊಟ್ಟೆ ತನಕ ಹುಳು ಸಾಕಾಣಿಕೆ ಮಾಡ್ಬೋದು. 200 ಮೊಟ್ಟೆಗೆ 180 ಕೆಜಿ ತನಕ ಇಳುವರಿ ತೆಗಿಬೋದು. ರೈತರು 1-1.25 ಲಕ್ಷ ತನಕ ಲಾಭ ತರಬಹುದು. ಅಂತ ಒಂದು ಹಿಪ್ಪನೇರಳೆ ನಾಟಿ ನರೇಗಾ ಯೋಜನೆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ mysuru ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಸುಧಾ ಹೈಟೆಕ್ ರೈತರು ಅಂದ್ರೆ ಬಹಳ ಚೆನ್ನಾಗಿ ಒಳ್ಳೆ ತಾಂತ್ರಿಕತೆ ಉಪಯೋಗಿಸ್ಕೊಂಡು ರೇಷ್ಮೆ ಕೃಷಿ ಮಾಡ್ತಾ ಇದ್ದಾರೆ. ಈ ರೇಷ್ಮೆ ಕೃಷಿಗೆ ಪ್ರತಿಯೊಬ್ಬ ಯುವಕರು ಆಸಕ್ತಿ ವಹಿಸಿ ಬರ್ತಾ ಇದ್ದಾರೆ. ರೇಷ್ಮೆ ಕೃಷಿಗೆ ಯುವಕರು ಆಸಕ್ತಿ ವಹಿಸಿ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ಹೊರಗಡೆಯಿಂದ ಬಂದಂಥ ಜನ 2 ಎಕರೆ, 3 ಎಕರೆ, 4 ಎಕರೆ ತಗೊಂಡು ರೇಷ್ಮೆ ಕೃಷಿ ಮಾಡುವಂಥ ಜನರು ಈಗ ಬರ್ತಾ ಇದ್ದಾರೆ. ಹಾಗಾಗಿ ರೇಷ್ಮೆ ಕೃಷಿನಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನಗಳು ಬರ್ತಾ ಇರೋದ್ರಿಂದ, ನರೇಗಾ ಯೋಜನೆನ ಉಪಯೋಗಿಸ್ಕೊಂಡು ನಾಟಿ ಮಾಡ್ತಾ ಇರೋದ್ರಿಂದ ಮಾನವ ದಿನಗಳು ಸೃಷ್ಟಿ ಮಾಡೋದಕ್ಕೂ ಅನುಕೂಲ ಆಗ್ತಿದೆ. ಈ ರೀತಿಯಾಗಿ ನಮಗೆ ಒಂದು ನರೇಗಾ ಯೋಜನೆ ಒಳ್ಳೆ ಕಾರ್ಯಕ್ರಮ ಅಂತ ನಮಗೆಲ್ಲ ಅನಿಸ್ತಾ ಇದೆ.
ಸರ್, ಎಲ್ಲರಿಗೂ ಬಂದಿದೆಯಲ್ಲ ಸರ್? ಇದಕ್ಕೂ ಇದು ತೋಟಗಾರಿಕೆ
ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಅರಣ್ಯ ಇಲಾಖೆ, ಪ್ರತಿಯೊಂದು ಇಲಾಖೆಯು ಸುಧಾ ಎಲ್ಲ ಸೇರಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ದೀವಿ ನಾವು ಇವತ್ತು.
ತಮ್ಮ ಹೆಸರು ಬಿಡಿ ಸರ್.
ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು, ಎಚ್ ಡಿ ಕೋಟೆ ರೇಷ್ಮೆ ಸಹಾಯಕ ನಿರ್ದೇಶಕರು.
ಎಲ್ರಿಗೂ ನಮಸ್ಕಾರ. ಏನಂತ ಹೇಳಿದ್ರೆ, ನಮ್ದು ನಿಮಗೆಲ್ಲರಿಗೂ ಗೊತ್ತಿರೋಂಗೆ ನಮ್ಮ ಕೆಲಸದಲ್ಲಿ ದಿನನಿತ್ಯ ಅತಿಯಾದ ಒತ್ತಡದಲ್ಲಿ ಇರ್ತೇವೆ ನಾವು. ಈ ಕ್ರೀಡಾಕೂಟ ಆಯೋಜನೆ ಮಾಡಿರೋದು ನಿಜಕ್ಕೂ ನಮಗೆ ಈ 2 ದಿನಗಳ ನಿಜವಾಗ್ಲೂ ಒಂದು ರಿಲೀಫು ಅಥವಾ ಅಂತ ಹೇಳಬೇಕು. ಏನಂದ್ರೆ ಈ ಫಿಸಿಕಲಿ ಸ್ಟ್ರೈನ್ಗಿಂತ ನಮಗೆ ಮೆಂಟಲಿ ಸಿಗ್ತಾ ಇರುವಂತ ಪೀಸು, ಎಂಜಾಯ್ಮೆಂಟು ಮ್ಯಾಟ್ರ್ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಇವತ್ತು ನಾವು ಥ್ರೋಬಾಲ್ನ ಗೆದ್ದಿದ್ದೀವಿ. ಇಲ್ಲಿ ಕೆಲವರು ಆಡಿರೋರು ಇದ್ದಾರೆ, ಮೊದಲನೇ ಬಾರಿಗೆ ಬಾಲ್ ಹಿಡಿದಿರೋರು ಇದ್ದಾರೆ. ಇವರೆಲ್ಲರೂ ಕೂಡ ಅವ್ರು ಸಂಪೂರ್ಣವಾಗಿ ಅವರ 100% ಕೊಟ್ಟು ಇವತ್ತು ನಮ್ಮ ಟೀಮ್ ವಿನ್ ಮಾಡಿದೆ. ಅವ್ರಿಗೆಲ್ಲರಿಗೂ ಕಂಗ್ರಾಟ್ಸ್. ಮತ್ತೆ ಈ ಕ್ರೀಡಾಕೂಟ ಅರೇಂಜ್ ಮಾಡಿರೋದಕ್ಕೆ ಜಿಲ್ಲಾ ಪಂಚಾಯತಿ CEO ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಟೀಮ್ ಪರವಾಗಿ, ಎಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ.
ಯಾವ ಟೀಮು?
ನಾವು mysuru ತಾಲೂಕು ಟೀಮು ಇವತ್ತು ಮಹಿಳೆಯರ ತಂಡ ಥ್ರೋಬಾಲ್ ಅನ್ನ ಗೆದ್ದಿದ್ದೇವೆ ನಾವು. ಭವ್ಯ ಅಂತ ನನ್ನ ಹೆಸರು, PDO Naganahalli ಗ್ರಾಮ ಪಂಚಾಯತಿ. Thank you.
ಉತ್ತಮವಾದ ಆಟ mysuru ತಾಲೂಕು ಪಂಚಾಯತ್ನವರಿಂದ. ಉತ್ತಮವಾದ ಎಸೆತ. ಇದರೊಂದಿಗೆ ಕೈಚೀಲ ಸರಗೂರು 5 ಅಂಕಗಳ ಮುನ್ನಡೆ. mysuru ತಾಲೂಕು ಪಂಚಾಯತ್ನವರಿಂದ 5 ಅಂಕಗಳ ಮುನ್ನಡೆ. ಸರಗೂರು 0. ಉತ್ತಮವಾದ ಎಸೆತ. 7 ಅಂಕಗಳ ಮುನ್ನಡೆ, 1 ಅಂಕಗಳ. ಮತ್ತೊಮ್ಮೆ ಉತ್ತಮವಾದ ಎಸೆತ, ಉತ್ತಮವಾದ ಎಸೆತ, ಉತ್ತಮವಾದ ಹಿಡಿತ, ಉತ್ತಮವಾದ ಎಸೆತ. ಇದರೊಂದಿಗೆ 8 ಅಂಕಗಳ ಸೇರ್ಪಡೆ. Mysuru ತಾಲೂಕ್ ಪಂಚಾಯತ್ ಆಫ್ 8. ಉತ್ತಮವಾದ ಎಸೆತ, ಉತ್ತಮವಾದ ಎಸೆತ, ಉತ್ತಮವಾದ ಎಸೆತ, ಉತ್ತಮವಾದ ಹಿಡಿತ, ಉತ್ತಮವಾದ ಎಸೆತ, ಅತ್ಯುತ್ತಮವಾದ. 12, 12-9.
ಇದೊಂದು ರೋಚಕ ಹಣಾಹಣಿಯಾಗಿದ್ದು ಅಂತ ಪ್ರೇಕ್ಷಕರು ಬಹಳ ಕಾತರದಿಂದ ನೋಡ್ತಿದ್ದಾರೆ. ಅತ್ಯುತ್ತಮವಾದ ಆಟ. ಸರಗೂರು 9-14. ಉತ್ತಮವಾದ ಎಸೆತ, ಉತ್ತಮವಾದ 10 ಅಂಕಗಳು. ಮತ್ತೊಮ್ಮೆ ಹುಣಸೂರು ತಾಲೂಕು, mysuru ಉತ್ತಮವಾದ ಎಸೆತ, ಅತ್ಯುತ್ತಮವಾದ ಹಿಡಿತ, ಉತ್ತಮವಾದ ಹಿಡಿತ, ಉತ್ತಮವಾದ ಎಸೆತ. ಸರಗೂರು 1. ಉತ್ತಮವಾದ ಆಟ. ಮತ್ತೊಮ್ಮೆ ಎಸೆತ. 8 ಪಾಯಿಂಟ್ಗಳ ಮುನ್ನಡೆ Mysuru taluk panchayat. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.